ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 28-2-2025 ಶುಕ್ರವಾರ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪೊಲೀಸ್ ಠಾಣೆ ಸಿಬ್ಬಂದಿಯನ್ನ ಪ್ರಶಂಸಿಸುವಂತಹ ಸಂದರ್ಭ ಇದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬೈಕ್ ಕಳ್ಳತನದ ಪ್ರಕರಣಗಳು ಸಾಕಷ್ಟು ಸದ್ದು ಮಾಡುತ್ತಾ ಇವೆ. ಬೈಕ್ ಕಳ್ಳರನ್ನ ಸದೆಬಡಿದು ಅವರ ಹೆಡಮುರಿಯನ್ನ ಕಟ್ಟಿ ದಕ್ಷತೆಯನ್ನ ಮೆರೆದಿದ್ದಾರೆ. ಬೈಕ್ ಹಾಗೂ ಟ್ರ್ಯಾಕ್ಟರ್ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನ್ಯ SP ಸಾಹೇಬರು ಶ್ರೀ ಅಮರನಾಥ್ ರೆಡ್ಡಿ, ಶ್ರೀ ಪ್ರಸನ್ನಕುಮಾರ ದೇಸಾಯಿ ಹೆಚ್ಚುವರಿ SP ಮತ್ತು ಮಾಂತೇಶ್ ಜಿದ್ದಿ ಹೆಚ್ಚುವರಿ SP, ಮಾನ್ಯ ಶ್ರೀ ಕಾಂತವೀರ DSP Jamkhandi, ಮಾನ್ಯ ಶ್ರೀ ಸಂಜೀವ ಬಳೆಗಾರ CPI Banahatti ಅವರ ಮಾರ್ಗದರ್ಶನದಲ್ಲಿ ಉತ್ತಮ ತಂಡವೊಂದನ್ನು ರಚನೆ ಮಾಡಿ ಕಳ್ಳತನದ ಪ್ರಕರಣವನ್ನು ಕೈಗೆತ್ತಿಕೊಂಡು ಕಾರ್ಯಾಚರಣೆಯನ್ನು ಆರಂಭಿಸಿದರು. ಕ್ರೈಮ್ PSI ಆದ ಶ್ರೀಮತಿ ಮಧು ಎಲ್ ಹಾಗೂ ಠಾಣಾಧಿಕಾರಿಗಳಾದ ಕಿರಣ್ ಮಾರುತಿ ಸತ್ತಿಗೇರಿ ಹಾಗೂ ಸಿಬ್ಬಂದಿಗಳಾದಂಥ SD Parigidar, VS Ajjangoudar, BG Desai, MS Jamkhandi, BP Hadapad, ಸರ್ಕಾರಿ ಜೀಪ್ ಚಾಲಕರಾದ ವಿಠಲ್ ಬಳಗನ್ನವರ್ ಬೈಕ್ ಹಾಗೂ ಟ್ರ್ಯಾಕ್ಟರ್ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರ್ಯವೈಖರಿಯನ್ನ ಕಂಡು ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಪೊಲೀಸ್ ಇಲಾಖೆಯನ್ನ ಅಭಿನಂದಿಸಿದ್ದಾರೆ. Bureau report, JBTV news. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಬಾಗಲಕೋಟೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಇಬ್ಬರು ನಮ್ಮಲ್ಲಿ ಅಡಿಷನಲ್ SP sir ಇದ್ದಾರೆ. ಅಡಿಷನಲ್ SP 1 ಮತ್ತು ಅಡಿಷನಲ್ SP 2 ಇವರ ಮಾರ್ಗದರ್ಶನದಲ್ಲಿ CPI Banahatti ಮತ್ತು PSI Mahalingapura ಎಲ್ಲೊಂಡು ಮತ್ತು PSI crime Mahalingapura ಇವರ ನೇತೃತ್ವದಲ್ಲಿ ಮಹಾಲಿಂಗಪುರ ಠಾಣೆಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ ಆಗಿದೆ. ಇದರ ತಂಡದ ನೇತೃತ್ವ ವಹಿಸಿರ್ತಕ್ಕಂಥ ಸಂಜು ಬಳಗರ್ CPI Banahatti ಅವರು ನೇತೃತ್ವದಲ್ಲಿ ಇದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲೊಂಡು ಮಹಾಲಿಂಗಪುರ ಅವರು ಇದ್ದಾರೆ. ಅದ್ರ ಜೊತೆ ಇದ್ರ ಬಗ್ಗೆ ಜಾಸ್ತಿ ಜವಾಬ್ದಾರಿ ತೆಗೆದುಕೊಂಡು ಮಾಲಿಂಗ್ಪುರದಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಪ್ರಕರಣಗಳಲ್ಲಿ, ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚೋದಾಗಿರ್ಬೋದು ಅಥವಾ ಕಳ್ಳತನವಾಗಿರ್ತಕ್ಕಂಥ ವಾಹನಗಳನ್ನು ಪತ್ತೆ ಹಚ್ಚೋದಕ್ಕೆ ಮಾಲಿಂಗ್ಪುರದ ಕ್ರೈಮ್ PSI Madhur ಅವರು ಮತ್ತು ಮೂರು ಜನ ಕ್ರೈಮ್ ಸ್ಟಾಫು, ಒಬ್ಬರು ಅಜ್ಜನಗೌಡರು, ಆಮೇಲೆ ಅಲ್ಲಾ ಬಕ್ಷ ಅವರು ಮತ್ತು ನಮ್ಮ ಬಸು ದೇಸರ್ ಅವರು, ಇವರ ನೇತೃತ್ವದ ತಂಡ ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿ ಟೋಟ್ಲು ಒಂದು ಟ್ರ್ಯಾಕ್ಟ್ರು, ಆಮೇಲೆ ಒಂದು ಸ್ಕೂಟಿ ಸೇರಿದಂತೆ ಎಂಟು ಬೈಕ್ಗಳನ್ನು ನಮ್ಮ ಮಹಾಲಿಂಗಪುರ ಠಾಣೆಯವರು ಅದನ್ನು ಪತ್ತೆ ಹಚ್ಚಿ ಈಗಾಗಲೇ ರಿಕವರಿ ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ನಮ್ಮಲ್ಲಿ ಮೂರು ಪ್ರಕರಣ ದಾಖಲಾಗಿತ್ತು. ಒಂದು ಟ್ರ್ಯಾಕ್ಟರ್ ಕಳ್ತನ ಪ್ರಕರಣ, ಇದು ಎರಡು ಬೈಕ್ ಕಳ್ತನ ಆಗಿರ್ತಕ್ಕಂಥ ಪ್ರಕರಣ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಯಿತು. ಆ ಪ್ರಕರಣ ದಾಖಲಾದ ನಂತರ ಆ ಪ್ರಕರಣವನ್ನು ಭೇದಿಸುವಲ್ಲಿ ನಮ್ಮ ಮಹಾಲಿಂಗಪುರ ಕ್ರೈಮ್ ಟೀಮ್ ಏನಿದೆ ಅದು ತುಂಬ ಯಶಸ್ವಿಯಾಗಿದೆ. ಈ ಕಾರಣಕ್ಕೆ ಮೂರು ಜನ ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿದೆ. ಈ ಮೂರು ಜನ ಆರೋಪಿಗಳು ಇವರು ಎಲ್ಲರೂ ಸಹ ಬಂದ್ಬಿಟ್ಟು ಬೆಳಗಾಂ ಡಿಸ್ಟಿಕ್ನವರು. ಒಬ್ಬರು ಕೌಜಲಗಿ ಅವರು, ಇನ್ನಿಬ್ಬರು ಬಂದ್ಬಿಟ್ಟು ಗುರ್ಲಾಪುರದವರು. ಒಬ್ಬ ಬಂದ್ಬಿಟ್ಟು ಮಲ್ಲಪ್ಪ ಭಜಂತ್ರಿ ಅಂತೇಳಿ ಕೌಜಲಗಿದವನು, ಈ ಶಿವಬಸು ಕೌಜಲಗಿ ಮತ್ತು ಬಸವರಾಜ ಕಾನಟ್ಟಿ ಅಂತೇಳಿ ಇವರು ಗುರ್ಲಾಪುರದವರು. ಇವ್ರದ್ದು ಹೆಬ್ರಿಸಲ್ಲಿ ಇದ್ದು ಇವರು ಅಲ್ಲಿ ಇಲ್ಲಿ ನಿಲ್ಲಿಸಿರ್ತಕ್ಕಂಥ ಬೈಕ್ಗಳನ್ನು, ಟ್ರ್ಯಾಕ್ಟರ್ಗಳನ್ನು ಕಳ್ತನ ಮಾಡ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥವ್ರು. ಇದು ಇವರ ಹಿಡಿಯೋದ್ರಲ್ಲಿ ತುಂಬ ಚಾಣಾಕ್ಷತನದಿಂದ ನಮ್ಮ ಕೆಲಸ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ, ಇದು ಕಳ್ತನ ಸಂದರ್ಭದಲ್ಲಿ ನಮ್ಮ ಕ್ರೈಮ್ PSI ಮತ್ತು ಅವ್ರ ಟೀಮ್ ಏನು ಮಾಡಿದ್ರು, ಇಮಿಡಿಯೇಟ್ಲಿ ಎಲ್ಲಿ ಕಳ್ತನ ಆಗಿದೆ ಅಲ್ಲಿ CC camera ಫುಟೇಜನ್ನು ಕಲೆಕ್ಟ್ ಮಾಡಿದರು. ಅದನ್ನು ಬೆಳಗಾಂ ಡಿಸ್ಟಿಕ್ಕು, ಬೇರೆ ಬೇರೆ ಡಿಸ್ಟಿಕ್ಕಿಗೆ ಆ ಫುಟೇಜನ್ನು ಕಳಿಸ್ಕೊಟ್ಟು ಆರೋಪಿಯನ್ನು ಪತ್ತೆ ಹಚ್ಚುವಂಥ ಕೆಲಸ ಮೊದಲು ಮಾಡಿದರು. ಅದಾದಮೇಲೆ ಆ ಆರೋಪಿ ಐಡೆಂಟಿಫೈ ಆದಮೇಲೆ ಅವನ ಫಾಲೋ ಮಾಡಿದರು. ಆರೋಪಿ ನನ್ನನ್ನು ಯಾರು ಪತ್ತೆ ಹಚ್ಚಲ್ಲ ಅಂತೇಳಿ ಕೆಲವೊಂದು ಟೈಮಲ್ಲಿ ಹೊರಗಡೆ ತಿರುಗಾಡೋ ಸಂದರ್ಭದಲ್ಲಿ ನಮ್ಮ ಕ್ರೈಮ್ ಸ್ಟಾಫ್ ಅವನನ್ನು ಫಾಲೋ ಮಾಡಿ, ಸರ್ವೆಲೆನ್ಸ್ ಮಾಡಿ ಅವನನ್ನು ಪತ್ತೆ ಹಚ್ಚಿರ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ ಇದು. ಅಂದರೆ ಇದು ವಿಸಿಬಲ್ ಪೊಲೀಸಿಂಗ್ ಅಂತೇಳಿ ನಾವು ಕರಿತೀವಿ ನಾವು. ಈ ನಿಟ್ಟಿನಲ್ಲಿ ಮೂರು ಜನ ಆರೋಪಿನನ್ನ ಅದು ಪತ್ತೆ ಹಚ್ಚೋದ್ ಜೊತೆಗೆ ಇದಕ್ಕೆ ಕಳ್ತನ ಮಾಡಿರ್ತಕ್ಕಂಥ ಸುಮಾರು ಎಂಟು ಬೈಕು, ಒಂದು ಟ್ರ್ಯಾಕ್ಟರನ್ನ ರಿಕವರಿ ಮಾಡಿರ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಕೆಲಸ. ಇದರಲ್ಲಿ ಎಂಟು ಬೈಕ್ಗಳು ಬಂದ್ಬಿಟ್ಟು ನಾಲ್ಕು ನಮ್ಮ ಮಾಲಿಂಗ್ಪುರದಲ್ಲಿ ಕಳ್ತನ ಆಗಿರ್ತಕ್ಕಂಥ ಬೈಕ್ಗಳು, ಒಂದು ಯಾದವಾಡದ್ದು, ಒಂದು ಮುಧೋಳದ್ದು, ಒಂದು ಗೋಕಾಕದ್ದು, ಒಂದು ಇಲ್ಲೇ ನಮ್ಮ ಬನಹಟ್ಟಿ ಹೊಸೂರ್ದು, ಒಂದು ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಮ್ಮ ಸೈದಾಪುರ ಫ್ಯಾಕ್ಟ್ರಿ ಹತ್ರನೇ ಕಳ್ತನ ಆಗಿರ್ತಕ್ಕಂಥದ್ದು. ಹೀಗೆ ಸುಮಾರು ಎಲ್ಲ ಸೇರಿ ಒಂದು 9 ಲಕ್ಷಕ್ಕಿಂತಲೂ ಜಾಸ್ತಿ ಕಿಮ್ಮತ್ತು ಬೆಲೆ ಬಾಳ್ತಕ್ಕಂಥ ವಾಹನಗಳನ್ನು ಇವತ್ತು ಮಹಾಲಿಂಗಪುರ ಠಾಣೆಯ ಕ್ರೈಮ್ ತಂಡ ಅದನ್ನು ಪತ್ತೆ ಹಚ್ಚಿ ಮತ್ತು ಅದನ್ನು ರಿಕವರಿ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿನೇ ಅವರಿಗೆ, ಯಾರು ಇದರಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಆ ಟೀಮ್ನವರಿಗೆ, ವಿಶೇಷವಾಗಿ ಇದರ ನೇತೃತ್ವ ವಹಿಸಿರ್ತಕ್ಕಂಥ CPI Banahatti ಅವರಿಗೆ, ಆಮೇಲೆ PSI Mahalingapura ಯಲ್ಲಂಡವ್ರವ್ರಿಗೆ, ಆಮೇಲೆ ಇದರ ನೇತೃತ್ವ ವಹಿಸಿರ್ತಕ್ಕಂಥ PSI crime ಮತ್ತು ಅವರು ಕ್ರೈಮ್ ಸ್ಟಾಫ್ ಮೂರು ಜನರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ನಮ್ಮ SP sir ಮತ್ತು ಅಡಿಷನಲ್ SP sir ಇಬ್ಬರ ಪರವಾಗಿನೂ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪುರಸ್ಕಾರವನ್ನು ಈಗಾಗಲೇ ನಾನು ಕೊಟ್ಟಿದ್ದೀನಿ. ಹಾಗೆ ಮಾನ್ಯ SP sir ಸಹ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಶ್ಲಾಘನೀಯ ಪ್ರಮಾಣ ಪತ್ರಗಳನ್ನು ಸಹ ಸಲ್ಲಿಸ್ಬೇಕಂತೇಳಿ ಹೇಳಿದ್ದಾರೆ. ಅದನ್ನು ನಾವು ಮುಂದ್ಗಡೆ ಕೊಡಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಉತ್ತಮ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ, ಅಭಿನಂದನೆಗಳು. ನಿಮ್ಮಲ್ಲಿ ನಾನು ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಈ ಥರ ನಿಮ್ಮಲ್ಲಿ ಯಾವುದೇ ಕಳ್ಳತನ ಪ್ರಕರಣ ಆಗಿದ್ರು ಇಮಿಡಿಯೇಟ್ಲಿ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡಿ. 100% ಅದರಲ್ಲಿ ಕಳ್ಳರನ್ನ ಪತ್ತೆ ಹಚ್ಚೋದಾಗಿರ್ಬೋದು ಅಥವಾ ಕಳ್ಳತನವಾಗಿರ್ತಕ್ಕಂಥ ವಾಹನಗಳನ್ನು ಪತ್ತೆ ಹಚ್ಚೋದಾಗಿ.